ನಮಸ್ಕಾರ ಸ್ನೇಹಿತರೆ, ಇವತ್ತು ಯಾಜ್ಞವಲ್ಕ್ಯರ ಬಗೆಗೆ ಸ್ವಲ್ಪ ವಿಷಯವನ್ನ ತಿಳಿಯೋಣ. ಯಾರು ಈ ಮಹಾಮುನಿ ಯಾಜ್ಞವಲ್ಕ್ಯರು? ವರ್ಧಮಾನಪುರದಲ್ಲಿ ಶಕಲ ಅನ್ನೋ ಋಷಿಗಳ ಪುತ್ರ ವೈಶಂಪಾಯನ ಅಂತ. ಶಕಲರಿಗೆ ಇಬ್ರು ಮಕ್ಕಳು, ಒಬ್ಬರು ವೈಶಂಪಾಯನರು, ಇನ್ನೊಬ್ಬಳು ಮಗಳು ಸುನಂದ ಅಂತ. ಶಕಲರ ಮಗನಾದ್ರಿಂದ ವೈಶಂಪಾಯನರನ್ನ ಶಾಕಲ್ಯ ಅಂತನೂ ಕರೀತಾರೆ. ಮಗಳು ಸುನಂದೆಯನ್ನ ವೇದಜ್ಞನಾದ ಯಾಜ್ಞವಲ್ಕ್ಯ, ಅಂದ್ರೆ ಇವರನ್ನ ಬ್ರಹ್ಮರಾತ ಅಂತನೂ ಕರೀತಾ ಇದ್ರು, ಯಾಜ್ಞವಲ್ಕ್ಯರಿಗೆ ಕೊಟ್ಟು ವಿವಾಹವನ್ನ ಮಾಡಿದ್ರು ಶಕಲರು. ಇವರ ಪುತ್ರರೇ ಭಗವಂತನ ಅಂಶರಾದ ಯಾಜ್ಞವಲ್ಕ್ಯರು. ಯಾಜ್ಞವಲ್ಕ್ಯರನ್ನ ಚತುರ್ವೇದಿಯನ್ನಾಗಿ ಮಾಡೋಕೆ ಅವರ ತಂದೆ ಅವರನ್ನ ವೇದವ್ಯಾಸರ ಶಿಷ್ಯರಾದ ಬಾಷ್ಕಲರಿಂದ ಋಗ್ವೇದವನ್ನ, ಜೈಮಿನಿಯಿಂದ ಸಾಮವೇದವನ್ನ, ಅಥರ್ವ ಮುನಿಯಿಂದ ಅಥರ್ವ ವೇದದ ಅಧ್ಯಯನವನ್ನ ಮಾಡಿಸ್ತಾರೆ. ಆದ್ರೆ ಯಜುರ್ವೇದದ ಅಧ್ಯಯನ ಮಗನಿಗೆ ಆಗಿರಲ್ಲ ಅನ್ನೋದು ಇವರಿಗೆ ಆ ಒಂದು ಕೊರಗು ಹಾಗೆ ಇತ್ತು. ಆಗ ಸುನಂದ ಹೇಳ್ತಾರೆ ತನ್ನ ಪತಿಗೆ, ಇದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡಬೇಕು, ನನ್ನ ತಮ್ಮ ವೈಶಂಪಾಯನ ಇದನ್ನಲ್ಲ, ಅವನ ಹತ್ರ ಇವನನ್ನ ಅಭ್ಯಾಸಕ್ಕೆ ಕಳಿಸೋಣ, ಯಜುರ್ವೇದ ಅಭ್ಯಾಸಕ್ಕೆ. ಸರಿ, ಯಾಜ್ಞವಲ್ಕ್ಯರು ಅದನ್ನ ಒಪ್ತಾರೆ, ಆಕೆಯ ಮಾತನ್ನ ಒಪ್ತಾರೆ. ಹಾಗೆ ಯಾಜ್ಞವಲ್ಕ್ಯರ ಸೋದರ ಮಾವ ಆಗ್ಬೇಕು ವೈಶಂಪಾಯನರು, ಅವರ ಬಳಿಗೆ ಇವರನ್ನ ಶಿಷ್ಯ ವೃತ್ತಿಗೆ ಕಳಿಸ್ತಾರೆ. ಅಷ್ಟೊತ್ತಿಗಾಗ್ಲೇ ಯಾಜ್ಞವಲ್ಕ್ಯರಿಗೆ ಮೂರು ವೇದಗಳು ಗೊತ್ತಿತ್ತು, ತ್ರಿವೇದಿಯಾಗಿದ್ರು. ಉಳಿದ ಒಂದು ವೇದವನ್ನ ಅವರು ಅಭ್ಯಾಸ ಮಾಡಬೇಕಾಗಿತ್ತು. ಯಜುರ್ವೇದದ ಅಧ್ಯಯನಕ್ಕೆ ವೈಶಂಪಾಯನರ ಬಳಿ ಇವರನ್ನ ಕಳುಹಿಸ್ತಾರೆ. ಅಭ್ಯಾಸವು ಬಹಳ ಚೆನ್ನಾಗಿ ನಡೀತು. ಒಂದು ವಿದ್ವತ್ ಸಭೆ, ಅದು ಮೇರು ಪರ್ವತದ ತಪ್ಪಲಿನಲ್ಲಿ ನಡೆಯುತ್ತೆ. ಆ ಸಭೆಗೆ ಗುರುವಾದ ವೈಶಂಪಾಯನರ ಜೊತೆ ಯಾಜ್ಞವಲ್ಕ್ಯರನ್ನ ಆಹ್ವಾನಿಸಲಾಗತ್ತೆ. ಆ ವಿದ್ವತ್ ಸಭೆಯಲ್ಲಿ ಯಾಜ್ಞವಲ್ಕ್ಯರ ವಿದ್ವತ್ತನ್ನ ನೋಡಿ ಬಹುವಾಗಿ ಇವರನ್ನ ಗೌರವಿಸ್ತಾರೆ. ಇಲ್ಲಿಂದ ಮುಂದೆ ಇನ್ನು ಚರಿತ್ರೆ ಹಾಗೆ ಮುಂದುವರಿತಾ ಹೋಗುತ್ತೆ. ನಾವು ಯಾಜ್ಞವಲ್ಕ್ಯರ ಸ್ಮೃತಿಯ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡೋಣ.
ಮನುಸ್ಮೃತಿಯಂತೆಯೇ ಯಾಜ್ಞವಲ್ಕ್ಯ ಸ್ಮೃತಿ ಮನುಷ್ಯ ಜೀವನದ ನಾನಾ ಹಂತಗಳಲ್ಲಿ ಹೇಗೆ ಧರ್ಮಬದ್ಧವಾಗಿ ನಡ್ಕೊಳ್ಳೋದು, ಯಾವುದು ನಿಷಿದ್ಧ ನಡವಳಿಕೆಗಳು, ಧರ್ಮ ಸಂಗ್ರಹ, ಹೀಗೆ ಎಲ್ಲವನ್ನು ಮಾಡ್ತಾ ಲೌಕಿಕ ಜೀವನವನ್ನ ಹೇಗೆ ನಡೆಸಬೇಕು ಅನ್ನೋದನ್ನ ಧರ್ಮದ ನೆಲೆಯಲ್ಲಿ ಹೇಗೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಲೌಕಿಕ ಜೀವನವನ್ನ ಅನ್ನೋದನ್ನ ವಿಸ್ತಾರವಾಗಿ ತಿಳಿಸ್ತಾ ಹೋಗುತ್ತೆ. ಯಾಜ್ಞವಲ್ಕ್ಯರು ವೈದಿಕ ಲೋಕದಲ್ಲಿ ಉಜ್ವಲವಾಗಿ ಬೆಳಗಿ ಲೋಕಕ್ಕೆ ಅಧ್ಯಾತ್ಮದ ದಾರಿಯನ್ನ ತೋರಿಸಿದ ಋಷಿ ಪುಂಗವರು. ಶುಕ್ಲ ಯಜುರ್ವೇದವನ್ನ ಸೂರ್ಯ ಪರಮಾತ್ಮನಿಂದ ಪಡೆದು ಮಂತ್ರದ್ರಷ್ಟಾರರಾಗಿ ಲೋಕಕ್ಕೆ ಸಾರಭೂತವಾದ ಶುಕ್ಲ ಯಜುರ್ವೇದ ಸಂಹಿತೆ ತಂದುಕೊಟ್ಟ ಪೂಜ್ಯರು ಇವರು. ಅಷ್ಟೇ ಅಲ್ಲ, ಬೃಹದಾರಣ್ಯಕೋಪನಿಷತ್ತಿನ ಆ ಉಪನಿಷತ್ತನ್ನ ಹೊಂದಿರೋ ಶತಪಥ ಬ್ರಾಹ್ಮಣ ಇವರ ಕೊಡುಗೆ. ತಮ್ಮ ತಪಸ್ಸಿನ ಶ್ರೇಷ್ಠ ಫಲಗಳಿಂದ Yajnavalkya Smriti, ಯಾಜ್ಞವಲ್ಕ್ಯ ಶಿಕ್ಷಾ, ಯೋಗ ಯಾಜ್ಞವಲ್ಕ್ಯ ಇಂತಹ ಕೃತಿಗಳನ್ನ ಇವರು ನೀಡಿದರು. ಯಾಜ್ಞವಲ್ಕ್ಯ ಸ್ಮೃತಿಲಿ ಆಚಾರ, ವ್ಯವಹಾರ ಹಾಗೆ ಪ್ರಾಯಶ್ಚಿತ್ತ ಅನ್ನೋ 3 ಅಧ್ಯಾಯಗಳು ಇವೆ. ಆಚಾರ ಅಧ್ಯಾಯದಲ್ಲಿ 13 ಪ್ರಕರಣಗಳು, ವ್ಯವಹಾರ ಅಧ್ಯಾಯದಲ್ಲಿ 25 ಪ್ರಕರಣಗಳು ಮತ್ತೆ ಪ್ರಾಯಶ್ಚಿತ್ತ ಅಧ್ಯಾಯದಲ್ಲಿ 5 ಪ್ರಕರಣಗಳು ಇವೆ. ಒಟ್ಟು 1009 ಶ್ಲೋಕಗಳು ಇದರಲ್ಲಿ ಇವೆ. ಸಾಮಾಜಿಕ ಹಾಗೆ ವ್ಯಾವಹಾರಿಕ ತಿಳುವಳಿಕೆ ಹಿನ್ನೆಲೆಯಲ್ಲಿ ಅನೇಕ ವಿಷಯಗಳಲ್ಲಿ ಬರೋ ಎಲ್ಲ ದ್ವಂದ್ವ ಸಂಶಯಗಳನ್ನ ಧರ್ಮದ ಚೌಕಟ್ಟಿನಲ್ಲಿ ಇದು ಬಿಡಿಸುತ್ತೆ. ಹಾಗೆ ಸಮಸ್ಯೆಗಳಿಗೆ ಧರ್ಮದ ನೆಲೆಯಲ್ಲಿ ನಿಂತು ಪರಿಹಾರಗಳನ್ನ ಹೇಳುತ್ತೆ. ಏನು ಈ ಧರ್ಮದ ನೆಲೆ ಅನ್ನೋದು ಏನು ಅಂದ್ರೆ, ಅಹಿಂಸಾ ಸತ್ಯಮಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ದಾನಂದಮೋ ದಯಾಕ್ಷಾಂತಿ ಸರ್ವೇಷಾಂ ಧರ್ಮ ಸಾಧನಂ ಅಂತ. ಅಹಿಂಸೆ, ಸತ್ಯ, ಬಾಹ್ಯಾಭ್ಯಂತರ ಶೌಚ, ಇಂದ್ರಿಯ ನಿಗ್ರಹ, ದಾನ, ಶಮೆ, ದಮೆ, ದಯೆ, ಕ್ಷಾಂತಿ ಇವುಗಳನ್ನ ಧರ್ಮ ಸಾಧನಗಳು ಅಂತ ಕರೆಯೋದು. ಇವುಗಳು ಯಾಜ್ಞವಲ್ಕ್ಯರ ಮನೋದೃಷ್ಟಿಯಾಗಿದ್ದು ಈ ಹಿನ್ನೆಲೆಯಲ್ಲೇ ಬದುಕಿನ ವಿಧಾನಗಳನ್ನ ಅವರು ನಿರೂಪಿಸಿದರೆ. ಇನ್ನು ಯಾಜ್ಞವಲ್ಕ್ಯ ಸ್ಮೃತಿಗೆ 6ನೆಯ ವಿಕ್ರಮಾದಿತ್ಯನ ಮಂತ್ರಿಯಾಗಿದ್ದ ವಿಜ್ಞಾನೇಶ್ವರ ಪಂಡಿತ ಮಿತಾಕ್ಷರ ಅನ್ನೋ ಟೀಕಾಗ್ರಂಥವನ್ನು ರಚಿಸಿದನೆ. ಕಲ್ಯಾಣ ಚಾಳುಕ್ಯ ದೊರೆಗಳು ಈತನ ಆಶ್ರಯದಾತರಾಗಿದ್ದರು. ಈ ಗ್ರಂಥ ಭಾರತೀಯ ಹಿಂದೂ ಕಾಯ್ದೆಗೆ ಪ್ರಮಾಣ ಗ್ರಂಥವಾಗಿದೆ ಅಂತಲೂ ಹೇಳ್ತಾರೆ.
ಇನ್ನು ಗೃಹಸ್ಥ ಧರ್ಮದಲ್ಲಿ ಗೃಹಸ್ಥನ ಜೀವನ ಕ್ರಮದ ಬಗ್ಗೆ ಹೇಳ್ತಾರೆ. ಗೃಹಸ್ಥನಾದವನು ಗೃಹ್ಯ ಸೂತ್ರದಲ್ಲಿ ಹೇಳಿರೋ ಹಾಗೆ ದೇವತೆ, ಋಷಿ, ಪಿತೃಗಳಿಗೆ ತರ್ಪಣ ಕೊಟ್ಟು ಇಷ್ಟ ದೇವತೆಯನ್ನ ಪೂಜಿಸಬೇಕು. ವೇದ, ಇತಿಹಾಸ, ಪುರಾಣ, ಅಧ್ಯಾತ್ಮ ವಿದ್ಯೆ ಇವುಗಳನ್ನ ಯಥಾಶಕ್ತಿ ಪಠಣ ಮಾಡಬೇಕು. ಇನ್ನು ಪಂಚಮಹಾಯಜ್ಞಗಳಾದ ಭೂತಯಜ್ಞ, ಪಿತೃಯಜ್ಞ, ದೇವಯಜ್ಞ, ಬ್ರಹ್ಮಯಜ್ಞ, ಮನುಷ್ಯಯಜ್ಞ ಈ ಯಜ್ಞಗಳಿಗೆ ಬಲಿಕರ್ಮ, ಸ್ವಧಾ, ಹೋಮ, ಸ್ವಾಧ್ಯಾಯ, ಅತಿಥಿ ಸತ್ಕಾರ ಅಂತ ಹೇಳ್ತಾರೆ. ಇವು ನಿತ್ಯ ಕರ್ಮಗಳಾಗಿವೆ. ಗೃಹಸ್ಥನಾದವನು ಇವುಗಳನ್ನ ಪಾಲಿಸಲೇಬೇಕು ಅಂತ ಹೇಳ್ತಾರೆ. ವಿಧಿಯಂತೆ ವೈಶ್ವದೇವ ಹೋಮ ಮಾಡಿ ಅದರೊಳಗೆ ಉಳಿದ ಅನ್ನದಿಂದ ಭೂತ ಬಲಿಯನ್ನ ಕೊಡಬೇಕು. ಪಿತೃಗಳನ್ನ ಹಾಗೆ ಗತಿಸಿದವರನ್ನ ಉದ್ದೇಶಿಸಿ ನಿತ್ಯವೂ ಯಥಾಶಕ್ತಿ ಅನ್ನವನ್ನೋ ಅಥವಾ ಕಂದಮೂಲ ಫಲಾದಿಗಳನ್ನೋ, ಅದೂ ಇಲ್ಲ ಅಂತ ಅಂದ್ರೆ ಜಲವನ್ನಾದರೂ ಸಮರ್ಪಿಸಬೇಕು. ಸತತ ಸ್ವಾಧ್ಯಾಯ ನಿರತನಾಗಿ ಇರಬೇಕು ಗೃಹಸ್ಥನಾದವನು ಅಂತ ಹೇಳ್ತಾರೆ. ಇನ್ನು ಅತಿಥಿ ಸೇವೆ. ಸ್ನೇಹಿತರೆ, ಈ ಅತಿಥಿ ಸತ್ಕಾರ ಅನ್ನೋದು ಪ್ರತಿಯೊಬ್ಬರೂ ತಮ್ಮ ಸ್ಮೃತಿಗಳಲ್ಲಿ ಹೇಳೇ ಇದ್ದಾರೆ. ಇದರಿಂದ ದೊರಕೋ ಎಷ್ಟೊಂದು ಫಲಗಳು ಪುರುಷಾರ್ಥಕ್ಕೆ ಸಾಧನವಾಗಿವೆ ಅಂತನೂ ಹೇಳ್ತಾರೆ. ಒಂದೇ ಸಮಯದಲ್ಲಿ ನಾಲ್ಕು ವರ್ಣಗಳ ಅತಿಥಿಗಳು ಮನೆಗೆ ಬಂದ್ರೆ ಅವರವರ ವರ್ಣಗಳಂತೆ ಯಥಾಶಕ್ತಿ ಅನ್ನವನ್ನು ಕೊಟ್ಟು ಸತ್ಕರಿಸಬೇಕು. ಊಟದ ಹೊತ್ತಿಗೆ ಬಂದ ಮಿತ್ರರಿಗೂ ಸಂಬಂಧಿಗಳಿಗೂ ಭೋಜನದ ವ್ಯವಸ್ಥೆಯನ್ನ ಮಾಡಲೇಬೇಕು. ಗೃಹಸ್ಥನಾದವನು ಅಸಭ್ಯ ಹಾಗೆ ಅನೃತ ಭಾಷಣ ಮಾಡಬಾರ್ದು, ಅಂದ್ರೆ ಸುಳ್ಳು ಹೇಳಬಾರದು. ಮಂಡಿಗಳ ಮೇಲೆ ಕೈಯಿಂದ ಹೊಡ್ಕೊಳ್ಳೋದು, ಕಾಲು ಕುಣಿಸೋದು, ಹಿರಿಯರನ್ನ ದಾಟಿ ಹೋಗೋದು, ಇಂಥ ಚಪಲಗಳನ್ನ ಮಾಡಬಾರದು. ಅತಿಥಿಗಳನ್ನ ಕಳುಹಿಸುವಾಗ ವಾಸ್ತು ಸೀಮೆ, ಗ್ರಾಮ ಸೀಮೆ, ಕ್ಷೇತ್ರ ಸೀಮೆ ಹೀಗೆ ಮೂರು ಪ್ರಕಾರದ ಸೀಮೆಗಳಲ್ಲಿ ಅಲ್ಲಿಯವರೆಗೆ ತಲುಪಿಸಬೇಕು ಅಂತ ಇದನ್ನ ಎಲ್ಲದರಲ್ಲೂ ಹೇಳ್ತಾರೆ, ರಾಮಾಯಣದಲ್ಲೂ ಹೇಳಿದ್ದಾರೆ. ಹೇಗೆ ಒಬ್ಬ ಗೃಹಸ್ಥನಾದವನು ಹೇಗಿರಬೇಕು, ರಾಮಾಯಣ ಮಹಾಭಾರತಗಳಲ್ಲೂ ಇದ್ರ ಬಗ್ಗೆ ಬಂದಿದೆ. ಮನೆಗೆ ಯಾರಾದ್ರೂ ಅತಿಥಿಗಳು ಬಂದ್ರೆ ಅವರನ್ನ ಸತ್ಕಾರ ಮಾಡಿದ್ಮೇಲೆ ಅವರು ಹೊರಟಾಗ ಅವರನ್ನ ಒಂದಷ್ಟು ದೂರ ಬಿಟ್ಟು ಬರಬೇಕು. ಹೇಳ್ತಾರೆ, ನೀರು ಸಿಗೋ ಜಾಗದವರೆಗಾದ್ರೂ ಬಿಟ್ಟು ಬರಬೇಕು ಅಂತ. ಯಾಕೆ ಅಂದ್ರೆ ಒಬ್ಬ ಮನುಷ್ಯನಿಗೆ ಅನ್ನ ನೀರು ಎರಡು ಬಹುಮುಖ್ಯ ಜೀವಕ್ಕೆ.
ಅನ್ನ ಸಿಗದಿದ್ರೆ ನೀರನ್ನಾದ್ರೂ ಆತ ಕುಡಿಬೇಕು. ಅಂದ್ರೆ ಅಲ್ಲಿಯವರೆಗೆ ಆ ಅತಿಥಿಯನ್ನ ತಲುಪಿಸಿ ಬರಬೇಕು ಅಂತ. ಈಗಿನ ದಿನಗಳಲ್ಲಿ ಅದಾಗದಿದ್ರೂ ಅತಿಥಿಯನ್ನ ಸ್ವಲ್ಪ ದೂರ, ನಮ್ಮ ಮನೆಯ ಬಾಗಿಲಿಂದ ಸ್ವಲ್ಪ ದೂರದವರೆಗಾರು ಬಿಟ್ಟು ಬರೋದು ಒಂದು ಶಿಷ್ಟಾಚಾರ ಅಂತ ನಾವು ತಿಳಿಬೇಕು. ಇದರ ಬಗ್ಗೆ ಬಹಳವಾಗಿ ಹೇಳಿದ್ದಾರೆ ಇದರಲ್ಲಿ. ಅದೇ ವಾಸ್ತು ಸೀಮೆ, ಗ್ರಾಮ ಸೀಮೆ, ಕ್ಷೇತ್ರ ಸೀಮೆ, ಅಲ್ಲಿವರೆಗಾದ್ರೂ ಅಂತ ಆ ಸೀಮೆಯವರೆಗಾದರೂ ಅವರನ್ನ ಬಿಟ್ಟು ಬರಬೇಕು. ಅದಕ್ಕೆ ವಾಸ್ತು ಸೀಮೆ ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ. ಯಾವುದೇ ರೀತಿಯ ಗೊಂದಲ ಇರಬಾರ್ದು, ಒಂದು ಸ್ವಲ್ಪ ದೂರವಾದರೂ ಅವರನ್ನ ಕಳುಹಿಸಿ ಬರಬೇಕು ಅಂತ. ಯಾಜ್ಞವಲ್ಕ್ಯ ಸ್ಮೃತಿಯ ಕೆಲವು ವಿಶೇಷಗಳೇನು ಅಂತ ಅಂದ್ರೆ, ಯಾಜ್ಞವಲ್ಕ್ಯರು ವೇದಗಳು 4, ವೇದಾಂಗಗಳು 6, ಮತ್ತೆ ಪುರಾಣ, ನ್ಯಾಯ, ಮೀಮಾಂಸಾ, ಧರ್ಮಶಾಸ್ತ್ರಗಳು ಅಂತ 14 ವಿದ್ಯೆಗಳನ್ನ ಹೇಳಿದ್ದಾರೆ. ಬೇರೆ ಸ್ಮೃತಿಗಳಲ್ಲಿ ನಾವು ಕಾಣದ ವಿನಾಯಕ ಶಾಂತಿ ಪ್ರಕರಣವನ್ನ ಹೇಳ್ತಾರೆ. ಅದರಲ್ಲೂ ಬಹು ಮೆಚ್ಚುಗೆಯ ಅಂಶ ಅಂದ್ರೆ ಆಸ್ತಿಯ ಉತ್ತರಾಧಿಕಾರಿಗಳ ನಿರ್ಣಯ ಮಾಡುವಾಗ ವಿಧವೆಯರಿಗೆ ಹೆಚ್ಚಿನ ಮಹತ್ವವನ್ನ ಇವರು ನೀಡಿದ್ದಾರೆ. ಗಮನಾರ್ಹ ಅಂಶ ಅಂತ ಅಂದ್ರೆ ಯಾಜ್ಞವಲ್ಕ್ಯರು ಜೂಜಾಟವನ್ನ ನಿಷೇಧಿಸಬೇಕು ಅಂತ ಹೇಳದಿರುವುದು. ಆದ್ರೆ ಅದನ್ನ ರಾಜ್ಯದ ಹತೋಟಿಗೆ ಒಳಪಡಿಸಿ ಅದರಿಂದ ರಾಜ್ಯಕ್ಕೆ ಆದಾಯ ಬರೋ ಹಾಗೆ ವಿವೇಕದ ಮಾದರಿಯನ್ನ ಇವರು ಇವರ ಸ್ಮೃತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಇದಕ್ಕೆ ಹೊಂದೋ ಹಾಗೆ ವೃದ್ಧ ಯಾಜ್ಞವಲ್ಕ್ಯ, ಯೋಗ ಯಾಜ್ಞವಲ್ಕ್ಯ, ಬೃಹದ್ ಯಾಜ್ಞವಲ್ಕ್ಯ ಅನ್ನೋ 3 ಇತರ ಸ್ಮೃತಿಗಳು ಇವೆ. ಬೃಹದ್ ಯಾಜ್ಞವಲ್ಕ್ಯ ಬಹಳ ದೊಡ್ಡ ಗ್ರಂಥ. 930 ಶ್ಲೋಕಗಳಲ್ಲಿ ಗಾಯತ್ರಿ ಸಂಧ್ಯೋಪಾಸನೆ, ಸ್ನಾನ, ತರ್ಪಣ, ಪ್ರಾಣಾಯಾಮಗಳನ್ನ ವಿಸ್ತಾರವಾಗಿ ಇದರಲ್ಲಿ ಹೇಳಲಾಗಿದೆ. ಹಾಗೆ 32 ಉಪಾಸನಾ ವಿದ್ಯೆಗಳನ್ನು ಹೇಳಿದರೆ ಈ ಉಪಾಸನಾ ವಿದ್ಯೆಗಳಿಂದ ದೊರಕೋ ಪ್ರಯೋಜನಗಳನ್ನು ಗುರುತಿಸಿ ಹೇಳಿದರೆ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ತಿಳಿಸಿರೋದು ಕೇವಲ ಸ್ವಲ್ಪ ಮಾತ್ರ ವಿಷಯ. ಯಾಜ್ಞವಲ್ಕ್ಯ ಸ್ಮೃತಿ ಅದು ಬಹಳ ದೊಡ್ಡ ಸ್ಮೃತಿ. ಎಷ್ಟೊಂದು ವಿಚಾರಗಳು ನಮಗೆ ಇದರಲ್ಲಿ ದೊರಕ್ತಾ ಹೋಗುತ್ತೆ. ಇವೆಲ್ಲವನ್ನು ತಿಳಿದು ಕಿಂಚಿತ್ ಧರ್ಮವನ್ನ ಆಚರಿಸಿ ನಮ್ಮ ಜೀವನವನ್ನ ನಾವು ಸಾರ್ಥಕಪಡಿಸ್ಕೊಳ್ಬೇಕು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.